ಹಾಯ್, ಇವತ್ತು ನಾನು ಮೆಂತೆ ಉಂಡೆ ಮಾಡ್ತಾಯಿದ್ದೀನಿ. ಮೆಂತೆ ಉಂಡೆ ಮಾಡಲಿಕ್ಕೆ ನಾನು 1 ಟೇಬಲ್ ಸ್ಪೂನಿಂದ 1 ಸ್ಪೂನಷ್ಟು ಮೆಂತೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೈ 1 ಕಪ್ಪಷ್ಟು, ಒಂದು 8 ml ಕಪ್ಪಲ್ಲಿ 1 ಕಪ್ಪಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇದು ಮೆಂತೆ ಉಂಡೆ ಅಂತ ಹೇಳ್ತಾರೆ, ಎಳ್ಳು ಮತ್ತು ಮೆಂತೆ. ಈಗ ಇದು ಎಳ್ಳು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸೂರ್ಯಕಾಂತಿ ಬೀಜ, 2 ಟೇಬಲ್ ಸ್ಪೂನಷ್ಟು ನಾನು ವಾಟರ್ ಮೆಲನ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. 60 ml ಕಪ್ಪಲ್ಲಿ 1 ಕಪ್ಪು ಬಾದಾಮಿ ಕಟ್ ಮಾಡಿರ್ತಕ್ಕಂಥ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು 2ರಿಂದ 3 ನಿಮಿಷ. ಇದು ಆಪ್ಷನಲ್ಲು. ಆ್ಯಕ್ಚುಲಿ ಇದಕ್ಕೆ ಮೆಂತೆ ಎಳ್ಳುಂಡಿ ಅಂತಲೇ ಹೇಳೋದು ಇದು. ಈಗ ಇದನ್ನು ಸಹಿತ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇದನ್ನು ಸಹಿತ ಸಣ್ಣ ಹುರಿಯಲ್ಲಿ ಹುರ್ಕೋಬೇಕು. ಒಂದು ಇಡೀ ಕಾಯಿ ಅಂದರೆ ಒಂದು ಫುಲ್ ಕಾಯಿ ಸಣ್ಣ ಹುರಿಯಲ್ಲಿ ಗರಿ ಗರಿ ಆಗೋ ಥರ ಹುರ್ಕೋಬೇಕು. ಈ ಕೊಬ್ಬರಿನೂ ಸಹಿತ ಇದನ್ನು ಸಹಿತ ಸ್ವಲ್ಪ ಕೂಲ್ ಆಗಲಿಕ್ಕೆ ಇಟ್ಕೋಬೇಕು. ಮತ್ತು ಡ್ರೈ ಫ್ರೂಟ್ಸನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ, ಗ್ರೈಂಡ್ ಮಾಡ್ಕೊಳ್ತೇನೆ. ಸ್ವಲ್ಪ ಒಂದು 4-5 ಏಲಕ್ಕಿ ಹಾಕ್ಕೊಳ್ತೇನೆ. ಈಗ ಹುರಿದಿರ್ತಕ್ಕಂಥ ಕೊಬ್ಬರಿನ ಸ್ವಲ್ಪ ಒಂದು ಬಟ್ಲದಷ್ಟು ಕರ್ದಿರ್ತಕ್ಕಂಥ ತುಪ್ಪ ಹಾಕ್ಕೊಳ್ತೇನೆ. ಇದು ಸಾರಿ ಗಮ್ಮು ಅಂಟು ಗೋಂದ್ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಳ್ತೇನೆ. ಈಗ ಎಳ್ಳು, ಮೆಂತೆ ಮತ್ತು ಸ್ವಲ್ಪ ಕೆಲವೊಂದು ಡ್ರೈ ಫ್ರೂಟ್ಸ್ ಹಾಕಿರ್ತೀನಿ. ಸೊ ಕೊಬ್ಬರಿನ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಬಟ್ಲಷ್ಟು ಬೆಲ್ಲನ ಹಾಕ್ಕೊಂಡು ಬಿಸಿಗೆ ಕೈ ಆಡ್ಕೋಬೋದು ಅಥವಾ ಮಿಕ್ಸಿ ಮಾಡ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೊಳ್ತೇನೆ. ಡ್ರೈ ಫ್ರೂಟ್ಸ್ ಸ್ವಲ್ಪ ಎತ್ತಿಟ್ಕೊಂಡಿದ್ದನ್ನು ಅದನ್ನು ಹಾಕ್ಕೊಂಡು, ಆಗಲೇ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೆ. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಉಂಡೆ ಕಟ್ಕೋಬೇಕು. ಈ ಥರ ಸಣ್ಣದಾಗಿ ಮಾಡ್ಕೋಬೇಕು, ಯಾಕೆಂದರೆ ಇದು ಮೆಂತೆ ಮತ್ತು ಕೊಬ್ಬರಿ ಅಂಟು ಇರೋದ್ರಿಂದ ತುಂಬ ನ್ಯೂಟ್ರಿಷಿಯಸ್ ಆಗಿರೋದು. ಸೊ ಸ್ವಲ್ಪ ಕೆಲವರಿಗೆ ಮೆಂತೆ ಕಹಿ ಆಗ್ಬೋದು, ಜಾಸ್ತಿ ಕೊಟ್ಟರೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಈ ಮೆಂತೆ ಉಂಡಿನ ನಾವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈ ಥರ ಇಷ್ಟು ಸೈಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಕೊಡ್ತಾರಲ್ಲ.
ನಮ್ಮಲ್ಲೂ ಅಷ್ಟೆ.
ಈಗ ಮೆಂತೆ ಎಳ್ಳುಂಡಿ ರೆಡಿಯಾಗಿದೆ. ಆ್ಯಕ್ಚುಲಿ ಮೆಂತೆ ಎಳ್ಳುಂಡಿಗೆ ಮೆಂತೆ, ಎಳ್ಳು, ಕೊಬ್ಬರಿ ಮಾತ್ರ ಹಾಕ್ತಾರೆ. ಕೂರ್ಗಲ್ಲಿ ಡೈಲಿ ಖಾಲಿ ಹೊಟ್ಟೆಗೆ ಕೊಡ್ತಾರೆ ಇದನ್ನು. ಬಟ್ ನಾನು ಇದಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನದಾಗಿ, ನಾವು ಉತ್ತರ ಕರ್ನಾಟಕದವರಲ್ಲ, ಆದ್ದರಿಂದ ನಾನು ಸ್ವಲ್ಪ ಅಂಟು ಹಾಕಿ ಮತ್ತು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸೊ ಇದು ಖಾಲಿ ಹೊಟ್ಟೆಗೆ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೊಳ್ಳೋದು, ಒಂದು ಔಷಧಿ ಥರ ತೊಗೋಬೋದು. ಸೊ ಸ್ವಲ್ಪ ಕಹಿಯಾಗೇ ಇರುತ್ತೆ. ಸೊ ನೀವು ಮನೇಲಿ ಒಂದ್ಸರಿ ಈ ಮೆಂತೆ ಎಳ್ಳುಂಡಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, thank you.